ನನಗಂತೂ ಬೇರೆ ವಿಧಿ ಇಲ್ಲ. ನನಗಂತೂ ಬೇರೆ ವಿಧಿ ಇಲ್ಲದೆ ಈಗ railway ಟ್ರ್ಯಾಕಿನ ಮೇಲೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಪ್ಪ. ನಮಸ್ಕಾರ ಸನ್ಮಿತ್ರ ವೀಕ್ಷಕ ಮಹೋದಯರೇ, ನಾನಿಲ್ಲಿ ಯಾವುದೇ ರೀತಿಯಲ್ಲಿ railway ಟ್ರ್ಯಾಕ್ ಮೇಲೆ ನಿಂತ್ಕೊಂಡು ಸೂಯಿಸೈಡ್ ಅಟೆಂಪ್ಟ್ ಮಾಡ್ತಾ ಇರಲಿಲ್ಲ, ಅಥವಾ ನಾನು ಯಾವುದೇ ರೀತಿಲಿ ಒಂದು ಕ್ವಾರ್ಟರ್ ಹಾಕ್ಕೊಂಡು ಕಂಟ್ರೋಲೇ ಇಲ್ಲದೆ railway ಟ್ರ್ಯಾಕ್ ಮೇಲೆ ನಡೀತಾನೂ ಇಲ್ಲ. ನಾನು ನಾರ್ಮಲ್ ಆಗೇ ಇದ್ದೀನಿ. ಇಷ್ಟು ದೊಡ್ಡ ಮಾತ್ರ ಇರುವಂಥದ್ದು, ಇಷ್ಟು ಮಾತ್ರ ಗ್ಯಾಪ್ ಇದೆ. ಇದು ಕ್ಲೀನ್ ಆಗಿದೆ. ಇದರ ಮಧ್ಯದಲ್ಲಿ railway ಟ್ರ್ಯಾಕ್ ಕ್ಲೀನ್ ಆಗಿದೆ. ಇದರ ಮಧ್ಯದಲ್ಲಿ ಕೊಳೆ ಗಲೀಜು ಏನೂ ಕೂಡ ಬಿದ್ದಿಲ್ಲ. ಇದರ ಮೇಲೆ ನಾನು ಆರಾಮ್ಸೆ ಖುಷಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾದರೆ ಯಾಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ಯಾಕೆ ಇಷ್ಟು railway ಟ್ರ್ಯಾಕ್ ಮೇಲೆ ಪಟ್ಟಿ ಎಣಿಸ್ತಾ ಇದ್ದೀನಿ, ಹೇಗೆ ನಾನು ಎಲ್ಲಿದ್ದೀನಿ ನೋಡೋಣ ಬನ್ನಿ. ನನ್ನ ಪಯಣ ಪ್ರಾರಂಭ ಆಗಿದ್ದು ಪುಣೆ railway ಸ್ಟೇಷನ್ನಿಂದ. ಇದು ನೋಡಿ, ದಾರಿ ಉದ್ದಕ್ಕೂ ಲೋನಾವಾಳದ ಸುಂದರ ಸಹ್ಯಾದ್ರಿ ಶಿಖರಗಳನ್ನು ನಾವು ಬೆಳಗಿನ ಹೊತ್ತಿನಲ್ಲಿ ನೋಡಬಹುದು. ಪುಣೆ ಕಡೆಯಿಂದ ಬಂದರೆ ಕರ್ಜತ್ತಿನ ಮೂಲಕ ಅಥವಾ ಮುಂಬೈ ಕಡೆಯಿಂದ ಬಂದರೆ ನೇರವಾಗಿ ನೇರಲ್ railway ಸ್ಟೇಷನನ್ನು ತಲುಪಬಹುದು. ಗುಡ್ ಮಾರ್ನಿಂಗ್ ಸೂರ್ಯ, ನಿಂಗೆ ಟೀ ಕುಡ್ಸೋಣ ಅಂದರೆ ಆಗಲ್ಲ. ಇದೀಗ ಕರ್ಜತ್ railway ಸ್ಟೇಷನ್ನಿಗೆ ಬಂದಿದ್ದೀವಿ. ಟಿಕೆಟ್ ಸಿಕ್ತು ನೇರಲ್ಗೆ. Let us move to Neral. ಈ railway ಸ್ಟೇಷನ್ ಹಳ್ಳಿ ಥರ ಕಾಣಿಸಿದ್ರೂ ಸಹ ಇಲ್ಲಿ ಒಳ್ಳೆ ಫೆಸಿಲಿಟಿ ಮಾಡಿದ್ದಾರೆ.
ಇಲ್ಲಿಂದ ಲೋಕಲ್ ಟ್ರೈನನ್ನು ಹಿಡಿದು ಬಿಟ್ಟರೆ ನಾನೀಗ ನೇರಲ್ railway ಸ್ಟೇಷನನ್ನು ತಲುಪಬಹುದು. ನೇರಲ್ಲಿಗೆ ತಲುಪಿಬಿಟ್ಟೆ ಬೆಳಿಗ್ಗೆ 6:57ಕ್ಕೆ. ಇದು ನೇರಲ್ ಜಂಕ್ಷನ್. ಅಲ್ಲಿ ನೋಡಿ, ಒಂದು ಪುಟಾಣಿ ಟ್ರೈನಿನ ಪ್ರತಿಕೃತಿಯನ್ನು ಮಾಡಿ ಇಟ್ಟಿದ್ದಾರೆ. ಇದೇ ಪ್ಲಾಟ್ಫಾರ್ಮಲ್ಲಿ, ಇದೇ ಒಂದು ಟ್ರ್ಯಾಕಲ್ಲಿ ನಾನು train ಹತ್ತಬೇಕು. ಇದು ನೇರಲ್ ಜಂಕ್ಷನ್. ಇಲ್ಲಿಂದ ಟಾಯ್ train ಅಂದರೆ ಪುಟಾಣಿ train ನಮ್ಮನ್ನು ಮಾಥೆರಾನಿನ ಬೆಟ್ಟದ ಮೇಲ್ಗಡೆವರೆಗೂ ಕರ್ಕೊಂಡೋಗುತ್ತೆ. ಇದು ನೇರಲ್ ಜಂಕ್ಷನ್ railway ಸ್ಟೇಷನ್. ಬೆಳಗಾನ್ ಬೆಳಿಗ್ಗೆ ಬಂದಿದ್ದೀನಿ. ಕರ್ನಾಟಕಕ್ಕೆ ಹೋಲಿಸಿದರೆ ಇಲ್ಲಿ ಸೆಖೆ ವಿಪರೀತವಾಗಿದೆ. ನಮ್ಮಲ್ಲಾದರೂ ಒಳ್ಳೆ ಮಳೆ ಬಂದಿದೆ, ಕುದೀತಾ ಇದೆ ಇಲ್ಲಿ. ಈ ಮಹನೀಯರು ನೇರಲ್ಲಿಂದ ಮಾಥೇರಾನಿಗೆ ಹೋಗುವಂತಹ railway ಯೋಜನೆಯನ್ನು ಅಭಿವೃದ್ಧಿಪಡಿಸಿದ್ದಂತೆ ಒಳ್ಳೆ ಕಾರ್ಯವನ್ನೇ ಮಾಡಿದ್ದಾರೆ. ಇಲ್ಲಿರುವಂಥದ್ದು ನೇರಲ್ಲಿಂದ ಮಾಥೇರಾನ್ಗೆ ಹೋಗುವಂಥ railway ಟ್ರ್ಯಾಕಿನ ಒಂದು ಚಿಕ್ಕ ಮ್ಯಾಪ್. ಆ್ಯಕ್ಚುಲಿ ಈ ಪುಟಾಣಿ train ಸಹ 5 ಸ್ಟೇಷನ್ಗಳಲ್ಲಿ ನಿಲ್ಲುತ್ತೆ. ಮೊದಲನೇದಾಗಿ ನೇರಲ್ಲಿಂದ ಹೊರಟ್ರೆ ನೆಕ್ಸ್ಟ್ ಜುಮ್ಮಾಪಟ್ಟಿ ಅನ್ನೋ ಜಾಗದಲ್ಲಿ ನಿಲ್ಲುತ್ತೆ. ಆಮೇಲೆ ವಾಟರ್ ಪೈಪ್ ಅನ್ನೋದು ಒಂದು ಸ್ಟಾಪ್ ಇದೆ. ಅದಾದಮೇಲೆ ಅಮನ್ ಲಾಡ್ಜ್ ಅನ್ನೋದು ಮಾಥೇರಾನ್ಗೆ ಹತ್ತಿರದಲ್ಲಿ ಇರುವಂಥ ಸ್ಟಾಪ್. ನೆಕ್ಸ್ಟ್ ಫೈನಲ್ ಬರುವಂಥದ್ದೇ ಮಾಥೆರಾನ್ ಸ್ಟಾಪ್. ಇದು ನೇರಲ್ಲಿಂದ ಮಾಥೇರಾನ್ಗೆ ಹೋಗುವ ಟಾಯ್ ಟ್ರೈನಿನ ಟಿಕೆಟ್ ಕೌಂಟರ್. ಇಲ್ಲೂ ಕೂಡ ಕ್ಯೂ ತುಂಬಾ ಇದೆ. ಇಲ್ಲೂ ಹಲವಾರು ಸಮಸ್ಯೆಗಳಿದೆ. ಕ್ಯೂ ನಿಲ್ಲೋದಕ್ಕೆ ಒಂದು ಕಂಬಿ ಸರಿಯಾಗಿ ಇಲ್ಲ. ಬೇರೆ ಟ್ರೈನಿಗೆ ಹೋಗುವಂಥ ಜನ ಎಲ್ಲ ನಮ್ಮ ಕ್ಯೂನ ಕಟ್ ಮಾಡಿ ಹೋಗ್ತಾ ಇರ್ತಾರೆ. ಇಷ್ಟು ಸೆಕೆ ಇದ್ದರೂ ಕೂಡ ಇನ್ನೂ ಫ್ಯಾನ್ ಆನ್ ಆಗಿಲ್ಲ.
ನಮಸ್ಕಾರ ಸನ್ಮಿತ್ರ ವೀಕ್ಷಕ ಮಹೋದಯರೇ, ಹೇಗಿದ್ದೀರಾ? ಈಗ ನನಗೆ ಟಿಕೆಟ್ ಅಂತೂ ಇಂತೂ ಕಷ್ಟಪಟ್ಟ ಮೇಲೆ ಸಿಕ್ತು. ಇನ್ನು train ಹೊರಡ್ತಿದೆ, train ಬಂದು ನಿಂತಿದೆ. ಹೇಗನ್ನಿಸ್ತಿದೆ ನೋಡಬೇಕು. ಈಗ train ಬಂದು ನಿಂತ್ಕೊಂಡಿದೆ. ಈಗ ಏನನ್ಸುತ್ತೆ, ಇನ್ನೇನು train ಹೊರಡುತ್ತೆ, ಹೇಗಿರುತ್ತೆ ನೋಡೋಣ ಬನ್ನಿ.
महाराष्ट्र पोलीस। इकडे लक्ष द्या। नमस्कार, सबको टिकट मिला, आपका नसीब अच्छा है इसलिए आपको टिकट मिल गया। ये मिनी train है, 3 घंटे का सफ़र है। गाड़ी स्लो रहती है, कोई चलती गाड़ी छोड़ने का या पकड़ने का प्रयास मत करे। अपने सामान पे, अपने छोटे बच्चे पे ध्यान रखो। 3 घंटे का सफ़र है, अभी गाड़ी को छूटने के लिए 20 मिनट बाकी है। बाथरूम जाना है जाओ, इधर बाथरूम की सुविधा नहीं है गाड़ी में। अपने सामान पे ध्यान रखो, बच्चे के ऊपर ध्यान रखो, पति के ऊपर ध्यान नहीं रखा चलेगा, वो वापस घर आएगा, बराबर है? नहीं, घर का खाना कौन कौन लाया है? अरे क्या बाहर का खाना खाने का, एक दिन का छुट्टी देने का लेडीज को। हाँ, एंजॉय करो, हैप्पी जर्नी।
ಓಕೆ, आपका ಸೇಫ್ಟಿ ಇನ್ಸ್ಟ್ರಕ್ಷನ್ बाहर नहीं देखना चाहिए. Okay okay. ಇದು ಮಹಾರಾಷ್ಟ್ರದ ಪೊಲೀಸ್ ಅಧಿಕಾರಿಯೊಬ್ಬರು ಕೊಟ್ಟಂತಹ ಬೇಸಿಕ್ ಮಾಹಿತಿ. ಈಗ ಇಷ್ಟೆಲ್ಲ ಜನ ಇದಕ್ಕೆ ತುಂಬಿದ್ದಾರೆ. I am entering inside the train. Online pre booking ವ್ಯವಸ್ಥೆ ಅಂತೂ ಈ ಒಂದು ಟ್ರೈನ್ಗೆ ಇಲ್ಲವೇ ಇಲ್ಲ. ಗಂಟೆಗಟ್ಟಲೆ ಕ್ಯೂ ನಿಂತರೆ ಮಾತ್ರ ಟಿಕೆಟ್ ಸಿಗಬಹುದು. ಅದಲ್ಲದೆ ಈ ಟ್ರೈನ್ಗೆ ಇರುವಂಥದ್ದು ಸೀಮಿತ ಸಂಖ್ಯೆಯ ಕೋಚ್ಗಳು ಮಾತ್ರ. ಸುಮಾರು 100-150 ಸೀಟ್ಗಳು ಮಾತ್ರ ಒಂದು ಟ್ರೈನಲ್ಲಿ ಸಾಧ್ಯ. ಈ ರೀತಿ ಎರಡು ಟ್ರೈನ್ಗಳಿದೆ. ಒಂದು 8:50ಕ್ಕೆ ಬಿಡುತ್ತೆ, ಮತ್ತೊಂದು 10:25ಕ್ಕೆ ಬಿಡುತ್ತೆ. 45 ನಿಮಿಷ ಮುಂಚೆ ಮಾತ್ರ ಟಿಕೆಟ್ ಕೌಂಟ್ರ್ ಓಪನ್ ಆಗುತ್ತೆ. ನಾವು ಮಾತ್ರ 3-3 ಗಂಟೆಗಳ ಕಾಲ ಟಿಕೆಟ್ ತಗೊಳ್ಳೋದಕ್ಕೆ ಕ್ಯೂ ನಿಲ್ಲಲೇಬೇಕು. ಓಕೆ, नमस्कार सब लोगों को. हाय हाय हाय.
ಮಕ್ಕಳಂತೂ ನಾವು ಹೊಸ ಪ್ರಪಂಚಕ್ಕೆ ಬಂದ್ಬಿಟ್ಟಿದೀವೇನೋ ಅನ್ನೋ ಒಂದು ಉತ್ಸಾಹದಲ್ಲಿ ಇದ್ದಾರೆ. ಈ ಚಿತ್ರದಲ್ಲಿ ಇರುವ ವಿವರದಂತೆ ಈ train ಪ್ರಾರಂಭ ಆಗಿದ್ದು 15 ಏಪ್ರಿಲ್ 1907ನೇ ಇಸ್ವಿಯಲ್ಲಿ ಅಂತೆ. ಇದು ಅವಾಗಿನ ಫಸ್ಟ್ ಟ್ರಯಲ್ ಜರ್ನಿ ಅಂತೆ. ನಮಗೆ ತಿಳಿದಿರುವಂತೆ ಟ್ರೈನ್ಗಳು ತಗ್ಗಾದ ಮತ್ತು ಎತ್ತರದ ಪ್ರದೇಶದಲ್ಲಿ ಓಡಾಡೋದು ಕಡಿಮೆ, ಬದಲಾಗಿ ಅದು ಫ್ಲ್ಯಾಟ್ ಆಗಿರುವಂಥ ಜಾಗದಲ್ಲೇ ಹೆಚ್ಚು ಓಡಾಡೋದು. ಆದರೆ ಈ train ವಿಶಿಷ್ಟವಾಗಿರುವಂಥದ್ದು, ಬೆಟ್ಟವನ್ನು ಹತ್ತಿ ಎತ್ತರದ ಪ್ರದೇಶಕ್ಕೆ ಇದು ಹೋಗುತ್ತೆ. ಆದ್ದರಿಂದ ಈ ಟ್ರೈನಿನ ಟ್ರ್ಯಾಕಿಗೆ ಪ್ಯಾರಲಲ್ ಆಗಿ ಮತ್ತೊಂದು ಟ್ರ್ಯಾಕನ್ನು 1 ಇಂಚಲ್ಲಿ ಫಿಟ್ ಮಾಡಿಬಿಟ್ಟು ಅಡ್ಡಲಾಗಿ ಪಟ್ಟಿಯನ್ನು ಕೊಟ್ಟಿರ್ತಾರೆ, ಸ್ಲೋಪಲ್ಲಿ ಜಾರಬಾರ್ದು ಅನ್ನೋ ಕಾರಣಕ್ಕೆ. ಈ ರೀತಿಯ railway ವ್ಯವಸ್ಥೆ ಅಂದರೆ narrow gauge 610 millimetre gap ಇರುವಂತಹ railway ಟ್ರ್ಯಾಕ್ ವ್ಯವಸ್ಥೆ ನಮ್ಮ ದೇಶದಲ್ಲಿ ಕೆಲವೇ ಕೆಲವು ಇರುವಂಥದ್ದು. ಬಹುಪಾಲು ಇವು ತುಂಬ ಹಿಂದಿನ ಕಾಲದಲ್ಲಿ ನಿರ್ಮಿಸಿ ಇರುವಂಥವು. ಇವುಗಳಲ್ಲಿ ಫೇಮಸ್ ಆಗಿರುವಂಥದ್ದು ಎರಡೇ ಎರಡು. ಮೊದಲನೇದು ಈ ಮಾಥೆರಾನ್ railway, ಬಿಟ್ಟರೆ ಡಾರ್ಜಿಲಿಂಗಿನ railway. Hello my dear friends, now I am going to take an opinion of my co-traveler Mr. Marvin. He is going to go guide you how you can return to this nearest station from the Matheran. बोलिए, आप बताइए कैसे माथेरान से?
There are three ways to come down.
हाँ।
One is you can take the same train and take the tickets and come down with the same toy train. Two is you can walk down the hill, come towards Aman Lodge and take an e-rickshaw or a cab from there. Or third is again you have a toy train from Matheran to Aman Lodge. And from Aman Lodge you can come by car or cab or e-rickshaw.
Okay, thank you. He is visiting the Matheran since 20 years, from his childhood.
20 years, 20, 25, 25 years.
ಮೊದಲನೇ ಸ್ಟಾಪ್ ಜುಮ್ಮಾ ಪಟ್ಟಿ ಬಂತು. ಇದು ನೇರಲ್ railway ಸ್ಟೇಷನ್ನಿಂದ ಸುಮಾರು 245 ಮೀಟರ್ ಎತ್ತರದಲ್ಲಿ ಇದೆಯಂತೆ.
ಇಲ್ಲಿ ಎಲ್ಲೇ ಹೋದರೂ ಕೂಡ ನಿಮಗೆ ನೇರಳೆ ಹಣ್ಣು, ಮಾವಿನಕಾಯಿ ಈ ರೀತಿಯ ಸ್ಥಳೀಯ ಉತ್ಪನ್ನಗಳನ್ನು ಮಾರುವಂಥ ಮಾರಾಟಗಾರರು ನಿಮಗೆ ಸಿಗ್ತಾರೆ. ಅದನ್ನೆಲ್ಲ ನೀವಿಲ್ಲಿ ಸವಿಬಹುದು. ವಾವ್, ಈ ಒಂದು ಚಿಕ್ಕ railway ಮಾರ್ಗದಲ್ಲಿಯೇ ಒಂದು ಸುರಂಗ ಇದೆ ಕಣ್ರಿ. ತೀರಾ ಕಡಿದಾಗಿರುವಂತಹ, ತೀರಾ ಸ್ಟೀಪ್ ಆಗಿರುವಂತಹ ಮಾರ್ಗದಲ್ಲಿ ಈ train ಹೋಗ್ತಾ ಇದೆ ಕಣ್ರಿ. ರಿಯಲಿ ಈ ಟ್ರೈನನ್ನು ಚಲಾಯಿಸೋದು ಕೂಡ ಕಷ್ಟವೇ. ರಿಯಲಿ ತುಂಬ ಒಂದು ಕಠಿಣವಾದ ಮಾರ್ಗ, ಸಂಕೀರ್ಣವಾದ ವ್ಯವಸ್ಥೆ ಕಣ್ರಿ. ನೀವೇನು ಈ ಪುಟಾಣಿ ಟ್ರೈನಲ್ಲೇ ಬರಬೇಕು ಅಂತ ಏನಿಲ್ಲ, ಓನ್ ವೆಹಿಕಲಲ್ಲಿ ಬೇಕಾದರೆ ಅಮನ್ ಲಾಡ್ಜ್ವರೆಗೂ ಕೂಡ ಬರಬಹುದು. ಅದಲ್ಲದೆ railway ಸ್ಟೇಷನ್ ಹತ್ತಿರದಲ್ಲಿಯೇ ಟ್ಯಾಕ್ಸಿಗಳು ಅವೈಲಬಲ್ ಇರುತ್ತೆ, ಶೇರಿಂಗ್ ಅವಕಾಶನೂ ಇರುತ್ತೆ. ಆದರೂ ಕೂಡ ಈ ಟ್ರೈನಿನ ಟಿಕೆಟ್ಗಾಗಿ ಕ್ಯೂ ನಿಂತುಬಿಟ್ಟು ಆಮೇಲೆ ಈ ಟ್ರೈನಲ್ಲಿ ಪ್ರಯಾಣ ಮಾಡುವ ಒಂದು ಮಜಾನೇ ಬೇರೆ. ಇಲ್ಲಿನ ಒಂದು ಎಕ್ಸ್ಪೀರಿಯನ್ಸೇ ತೀರಾ ಅಪರೂಪವಾಗಿ ಸಿಗುವಂಥದ್ದು. ಸಣ್ಣ ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾರೆ. ತೀರಾ ಚಿಕ್ಕ ಮಕ್ಕಳಿಗೆ ಟಿಕೆಟ್ ಚಾರ್ಜ್ ಇರೋದಿಲ್ಲ. ಇದನ್ನು ನೀವು railway ರೂಲ್ಸ್ ಪ್ರಕಾರ ಕಾಲ ಕಾಲಕ್ಕೆ ಎಷ್ಟು ವಯಸ್ಸಿನವರೆಗೆ ಅಂತ ತಿಳ್ಕೊಳ್ಬೇಕು. ನಮ್ಮ ಮಲೆನಾಡಿನ ಆಗುಂಬೆ ಘಾಟಿ ಮತ್ತು ಈ ಮಾಥೆರಾನ್ ಈ ಎರಡೂ ಕೂಡ ವೆಸ್ಟರ್ನ್ ಘಾಟ್ ರೇಂಜಿಗೆ ಸೇರಿರುವಂತಹ ಪ್ರದೇಶಗಳು. ಇದು ನೆಕ್ಸ್ಟ್ ಸ್ಟಾಪ್ ವಾಟರ್ ಪೈಪ್. ಇಲ್ಲಿ ಕೂಡ ಕೂಲ್ ಡ್ರಿಂಕ್ಸ್, ಜ್ಯೂಸ್ ಇತ್ಯಾದಿಗಳು ಸಿಗುತ್ತೆ. ಇಲ್ಲಿ ಬೆಟ್ಟದ ಮೇಲೆ ಇದ್ರೂ ಕೂಡ ನೀರಿನ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
ನೆಕ್ಸ್ಟ್ ಬರ್ತಾ ಇರೋದು last but one stop, Aman Lodge. ಇದರ ನಂತರ ಯಾವುದೇ ಪೆಟ್ರೋಲಿಯಂ ವೆಹಿಕಲ್ಗಳಿಗೆ ಅವಕಾಶ ಇರೋದಿಲ್ಲ. ಹಾಗಾದರೆ ಇಷ್ಟೆಲ್ಲ ಕಷ್ಟಪಟ್ಟುಬಿಟ್ಟು ಈ ಬೆಟ್ಟದ ಮೇಲ್ಗಡೆ ಬಂದರೆ ಅಂಥದ್ದೇನಿದೆಯಪ್ಪ ಇಲ್ಲಿ ವಿಶೇಷತೆ? ಹಾಗಾದರೆ ಇಲ್ಲಿ ಏನಿದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ don't go away. Thank you, take care, bye bye, ಧನ್ಯವಾದಗಳು.